ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದುದು ಖರೆ, ಅತ್ಯಂತ ನಿಯತ್ತಿಂದಾಗಿದ್ದೀನಿ. ನಾನು ಹೆಂಗಪ್ಪ ಭಾರತೀಯ ಜನತಾ ಪಕ್ಷಕ್ಕೆ ಬಂದೆ? ನಾನು ಬರಬ್ಯಾಡ್ರಿ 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 ಅಂತ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ದಲಿತರು ನಾನು ಫೋನ್ ಮಾಡಿ ಹೇಳಿದ್ರು, ಬರ್ಬ್ಯಾ ಹೋಗಬೇಡ್ರಿ ಭಾರತೀಯ ಜನತಾ ಪಕ್ಷಕ್ಕೆ. ಆದ್ರೆ ನಾನು ಒಂದು ಮಾತು ಕೊಟ್ಟಿದ್ದೆ, ಯಾರಿಗೆ ಅಂತಂದ್ರೆ ಪ್ರಮೋದ್ ಮಹಾಜನ್ರಿಗೆ, ನಮ್ಮ ಅನಂತಕುಮಾರ್ ಸಾಹೇಬ್ರಿಗೆ, ವೆಂಕಯ್ಯ ನಾಯ್ಡು ಇವತ್ತಿಗೂ ಬದುಕ್ಯಾರ, ನೀವು ಕೇಳ್ರಿ ಬೇಕಾರೆ, ಅವ್ರಿಗೆ ನಾ ಮಾತು ಕೊಟ್ಟೆ. ಎಲ್ಲಿವರೆಗೂ ಈ ಭೂಮಿ ಮೇಲೆ ರಾಮಕೃಷ್ಣ ಹೆಗಡೆ ಪಟೇಲರು ಬದುಕಿರ್ತಾರ, ನಾನು ನಿಮ್ಮ ಜೊತೆ ಬರೋದಿಲ್ಲ, ಅವ್ರಿಲ್ಲ ಅಂದ್ರೆ ನಿಮ್ಮ ಜೊತೆ ಬರ್ತೀನಿ ಅಂತಕ್ಕಂಥ ಮಾತ ನಾನು ಹೇಳಿದ್ದೆ. ಅದು ನನ್ನ ಮನಸ್ಸಿನಲ್ಲಿ ಹತ್ತೊಂಬ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ನಾಲ್ಕರಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ತೀರಿ ಹೋದ್ಮೇಲೆ ನನಗೆ ಬೇರೆ ಏನೇನೂ ಜಾಗ ಕಾಣಿಸ್ಲಿಲ್ಲ. ನಾನೇ ನೇರವಾಗಿ ಯಾರೋ ಪಕ್ಷದವರು ಬೆಳಗ್ಗೆಯವರ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿ ಅಂತ ಒಬ್ಬರೂ ಕೇಳಲಿಲ್ಲ. ನೇರವಾಗಿ ನಾನು ಜಗದೀಶ್ ಶೆಟ್ಟರ್ ಮನೆಗೆ ಹೋದೆ, ಅವರ ವಿರೋಧ ಪಕ್ಷದ ನಾಯಕರವ ಅವ್ರ ಮನೆಗೆ ಹೋಗಿ ಜಗದೀಶ್ ಶೆಟ್ಟರ ನಿಮ್ಮ ಪಕ್ಷ ನಾನು ಸೇರ್ತೀನಿ ಅಂದಾಗ ತುಂಬ ಖುಷಿಯಾಗಿ ನನಗೆ ಅಪ್ಕೊಂಡ್ರು. ಐದು ನಿಮಿಷದಲ್ಲೇ ಯಡಿಯೂರಪ್ಪಣ್ಣ ಮತ್ತು ಅನಂತಕುಮಾರ್ ಅವ್ರಿಗೆ ಅಲ್ಲಿ ಕರೆಸಿ ನನಗೆ ಭೇಟಿ ಮಾಡಿಸಿದ್ರು. ಅವತ್ತು ಎಂದು ಸೇರೋದಾದರೂ ನಿಮಗೆ ಬಿಟ್ಟಿದ್ರಿ, ನಾನಂತೂ ಸೇರ್ತೀನಿ ಅಂತೇಳಿ ಹೇಳಿದಾಗ, ಇಲ್ಲ ವೆಂಕಯ್ಯ ನಾಯ್ಡು ಅವರು ಈ ದೇಶದಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರದಾರ, ಅವ್ರನ್ನ ಕರ್ಕೊಂಡು ಬಂದ ಮೇಲೆ ನೀನು ಸೇರಕತ್ತೆ ಅಂತ ಹೇಳಿದ್ರು. ಅವರು ಎಂಟು ದಿವಸದಲ್ಲಿ ಬಂದರು, ನಾ ಈ ಪಕ್ಷ ಸೇರೋದು. ಆವತ್ತಿನಿಂದ ಇವತ್ತಿನವರೆಗೂ ಅತ್ಯಂತ ನಿಯತ್ತಾಗಿ ಅತ್ಯಂತ ಪ್ರಾಮಾಣಿಕನಾಗಿ ಈ ಪಕ್ಷದಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಆದರೆ ನಾನು ಮಾಡಿರ್ತಕ್ಕಂಥ ಈ ನೋಡ್ರಿ, ನನಗೆ ಅಷ್ಟೊಂದು ತೃಪ್ತಿ ಆಗಲಿಲ್ಲ. ನನ್ನ ಸೇವೆ ಬದುಕಿಯವರ ನನಗೆ ತುಂಬ ನೋವು ಏನಾಗ್ತದಂದ್ರೆ, ನನ್ನ ಅನುಭವ ಹಂಚ್ಕೊಳ್ಳಿಲ್ಲ ಪಾರ್ಟಿಯವರು, ಒಬ್ಬರು ನನ್ನ ಏನು ಮಾಡೋದು ಅಂತ ಕೇಳಲಿಲ್ಲ. ಆದರೂ ನಾ ಎಂದೂ ಕೂಡ ಅದಕ್ಕೆ ನಾ ಅವ್ರ ಮೈ ಮೇಲೆ ಬಿದ್ದು ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ, ನಾನು ಇಡೀ ಜೀವಮಾನದಾಗ ನನಗೆ ಆ ಚಟ ಇಲ್ಲ. ಯಾರ ಮನೆಗೆ ಹೋಗೋದು, ಚುಂಗ ಹಿಡ್ಕೋತ ಅಡ್ಡಾಡೋದು, ನೀವೇ ದೊಡ್ಡವ್ರಿ ಗೌಡ್ರ ನೀವೇ ಸಣ್ಣವ್ರ ಹೇಳೋದು ಜೀವನದಾಗ ನನ್ನ ಚಟ ಇಲ್ಲ. ಆದ್ರೆ ನಮ್ಮ ಜೀವನದೊಳಗೆ ಒಬ್ಬರು ಕೂಡ ನೀನು ಈ ಕೆಲಸ ಮಾಡು ಆ ಕೆಲಸ ಮಾಡು ಅಂತ ಹೇಳಿ ಒಂದು ದಿನನೂ ಪಕ್ಷದವ್ರು ಹೇಳಿಲ್ಲ. ಆದ್ರೆ ನಾಯಕಪ್ಪ ಹೋಗಿ ಅವ್ರಿಗೆ ಬೆನ್ನು ಬಿದ್ದು ನನಗೆ ಕೆಲಸ ಕೊಡ್ರಿ ಅಂತ ಹೇಳಿ ಹೋದೆ ಅವ್ರ ಮನೆಗೆ, ಪಾರ್ಟಿ ಆಫೀಸ್ಗೆ ನಾನು ಹೋಗಲಿಲ್ಲ, ಅದಕ್ಕಾಗಿ ಹೋಗಲಿಲ್ಲ. ಅದಕ್ಕೆ ಅವ್ರು ಏನು ತಿಳ್ಕೊಂಡ್ರು, ಎಲ್ಲ ಇವನು ಇವನು ವಿಚಿತ್ರ ಮನುಷ್ಯ ಅದಂದ್ರೆ ಹೌದು, ಇದ್ದದ್ದೇ ಖರೆ ಅದ. ನಾನು ನಾನು ಯಾರ ಮನೆಗೆ ಬಾಗಿಲಿಗೆ ಹೋಗೋದಿಲ್ಲ, ನನಗೆ ಅಧಿಕಾರ ಬೇಕು ಅಂತ ಎಂದೂ ಕೇಳಿಲ್ಲ. ಏನೋಪ್ಪ ಪಾಪ ನರೇಂದ್ರ ಮೋದಿಯವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಮೂರು ವರ್ಷ ಮಂತ್ರಿ ಅಂತೂ ಮಾಡೋದು ಖರೆ, ಅದು ಬಿಟ್ಟರೆ ಯಾವುದೂ ನಾನು ಮಾತಾಡಿಸ್ಲಿಲ್ಲ. ನೀನು ಬಾ, ನೀನು ಯಾಕಪ್ಪ ಪಾರ್ಟಿ ಅಂತ ಹೇಳಿಲ್ಲ ಏನಿಲ್ಲ, ಆದರೂ ನಾ ಬಿಟ್ಟಿಲ್ಲ. ನನ್ನ ಕೈಲಿ ಆದ ಮಟ್ಟಿಗೆ ನನ್ನ ಕ್ಷೇತ್ರದಲ್ಲಿ ಅತ್ಯಂತ ಬಹಳ ಕಷ್ಟಪಟ್ಟು ಅವ್ರ ಜೊತೆ ನನ್ನ ಪಕ್ಷದ ಕಾರ್ಯಕರ್ತರ ಜೊತೆ ಗುದ್ದಾಡಿ ಪಕ್ಷ ಉಳಿಸ್ತಕ್ಕಂಥ ಪ್ರಯಾಸ ನಾವು ಅವರು ಕೂಡಿ ಎಲ್ಲರೂ ಮಾಡಿದೆವು. ಆದರೂ ಅದು ನನಗೇನು ನುಸ್ಕಾನ್ ಇಲ್ಲ. ಅದ್ರದ್ದೇನಾದರೂ ಲುಸ್ಕಾನ್ ಆಗಿದ್ರೆ ಅದು ಪಾರ್ಟಿಗೆ ಆಗಿರ್ತದೆ ಅಷ್ಟೇ, ನನಗೇನು ನನಗೇನಾಗ್ಲಿಕ್ಕೆ ಸಾಧ್ಯ? ನನಗೆ ಲುಕ್ಸಾನ್ ಆಗ್ತಿದ್ರೆ ಇಷ್ಟು ಸಲ ಗೆದ್ದು ಬರ್ತಿದ್ದ, ನಾನು ಗೆದ್ದು ಬರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆದರೆ ಅದು ಯಾಕಪ್ಪ ಅಂತಂದ್ರೆ ಇವನು ನೋಡು, ಮಧ್ಯೆ ಇವನು ಬಾ ಜನತಾದಳ ಬಿಟ್ಟು ಬಂದು ಈ ಪಕ್ಷ ಸೇರ್ಯಾನ, ಇವನು ಸಂಘ ಪರಿವಾರದವ ಅಲ್ಲ, ಇವನು ಯಾಕೆ ಏನು ಮಾಡೋದು ಅಂತ ಹೇಳಿ ಏನೋ ಅಂತ ಅವ್ರು ಬಹುಶಃ ಹಂಗೆ ತಿಳ್ಕೊಂಡು ನನಗೆ ಆ ಯಾವುದೋ ಪಕ್ಷದ ಕಾರ್ಯಕರ್ತರಲ್ಲಿ ಅವರು ಇನ್ವಾಲ್ವ್ ಮಾಡಲಿಲ್ಲ. ಈ ಸಲನೂ ಕೂಡ ಮಂತ್ರಿಮಂಡಲ ಮಾಡೋ ಮುಂದೆ ನಮ್ಮ ರಾಜ್ಯದವರು ಯಾರೂ ಕೂಡ ಒಬ್ಬರು ನನ್ನ ಹೆಸರ ಪ್ರಧಾನಮಂತ್ರಿಗಳಿಗೆ ಹೇಳಲಿಲ್ಲ ಅಂತಕ್ಕಂಥ ಮಾತ್ರ ಸ್ವಲ್ಪ ನನಗೆ ನೋವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ನಾನು ಯಾವತ್ತೂ ಕೂಡ ಜೀವನದಲ್ಲಿ ಅಧಿಕಾರ ಬಯಸಿಲ್ಲ, ಹಣ ಬಯಸಿಲ್ಲ. ಆದರೂ ಬೆನ್ನ ಬೆನಕೆ ಸಾಹೇಬ್ರೆ, ನಾನು ಬೆನ್ನಂತೂ ದೇವರು ಬಿಟ್ಟಿಲ್ಲ, ಆದರೆ ಜನ ಬಿಟ್ಟಿಲ್ಲ. ಈ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿ, ಆದರೆ ಏನೇನೋ ಏನೇನೋ ನಡೆದೋಯ್ತು, ಎಲ್ಲ ನಿಮ್ಗೆ ಗೊತ್ತದ. ಚುನಾವಣೆ ಸಂದರ್ಭದಲ್ಲಿ ಎಂತಿಂಥದ್ದು ನಡೆದೋಯ್ತು. ಬೆನಕೆ ಸಾಹೇಬ್ರು ಹೇಳಿದ್ರು, ಆದರೂ ಕೂಡ ನಾನು ಸಹಿಸ್ಕೊಂಡಿದ್ದೀನಿ ಅದನ್ನೆಲ್ಲನೂ ಕೂಡ. ಅದು ನೋಡ್ರಿ, ಯಾರು ಎಂತದ್ರಿ ಇವರೆಲ್ಲ ಏನು ನಮ್ಮ ನಮ್ಮ ಸಮ್ಮತಿಗರ, ಮಂದಿ ಮಕ್ಕಳ, ಬೀಗ್ರ, ಬಿದ್ರ ಯಾರಲ್ಲ, ಎಲ್ಲರೂ ಬೇರೆ ಬೇರೆ ಸಮಾಜದ ಜನ. ಆದ್ರೆ ಅವ್ರು ಯಾಕೆ ನನಗೆ ಪ್ರೀತಿ ಮಾಡಬೇಕು? ನಮ್ಮ ಜನ ಯಾಕೆ ನಮ್ಮನ್ನು ಪ್ರೀತಿ ಮಾಡಂಗಿಲ್ಲ? ಬಹಳ ವಿಚಿತ್ರವಾದಂಥ ಸನ್ನಿವೇಶ ಚುನಾವಣೆಯಲ್ಲಿ ನಡೆದು ಹೋಗ್ಯದ, ನಡೆದು ಹೋಗಲಿ, ಅದ್ರ ಬಗ್ಗೆ ನನಗೇನು ವ್ಯತ್ಯಾಸ ಇಲ್ಲ. ಆದರೆ ವೆಂಕಟೇವರ, ನಾನು ಚುನಾವ ನಾನು ಡಿಸ್ಚಾರ್ಜ್ ಆಗಿ ಹೊರಗೆ ಬಂದ ಮೇಲೇ ಇಮಿಡಿಯೇಟ್ ಚುನಾವಣೆ ಬಂತು. ಇನ್ನೂ ನನ್ನ ತಲೆಯಾಗ ರಕ್ತ ಸೋರ್ತಿತ್ತು, ಯಾರಿಗೆ ಗೊತ್ತು ಮಾಡಬಾರ್ದು ಅಂತ ಹೇಳಿ ಒಂದು ಅದು ಅರುಣ್ ಶಾಪುರ್ ಸಾಹೇಬ್ರಿಗೆ ಗೊತ್ತದು, ಒಂದು ದೊಡ್ಡದಾಗಿ ಹಳ್ಳಿ ಇಟ್ಕೊಂಡು ಟೊಪ್ಪಿಗೆ ಹಾಕ್ಕೊಂಡು ಯಾರಿಗೆ ಕಾಣಿಸಲಾರ್ದಂಗೆ ಇಡೀ ಕ್ಷೇತ್ರದಲ್ಲಿ ನನ್ಗೆ ಎಷ್ಟು ಸಾಧ್ಯದ ಅಷ್ಟು ಅಡ್ಡಾಡ್ದ. ಆದ್ರೆ ಜನ ಮಾತ್ರ ನನಗೆ ತುಂಬ ಬೈದು, ಅಲ್ರಿ ಇಷ್ಟೆಲ್ಲ ಜಡ್ಡಾಗ್ಯದ ಮರ, ನಿನಗೆ ಊಟ ಹಾಕ್ತೇವು, ಅದಕ್ಕೆ ನೀನು ಸಾಯ್ತೀಯ, ಒದ್ದಾಡ್ತೀಯ, ನೀ ಬರಬೇಡ, ನೀನು ಸುಮ್ಮ ಆರಾಮಾಗಿರು ಅಂತ ಹೇಳಿದ್ರು. ಆದರೂ ನಾ ಬಿಡಲಿಲ್ಲ. ಆದ್ರೆ ನನ್ನ ಅದೃಷ್ಟಕ್ಕೆ ಎಲ್ಲರೂ ಕೂಡ ನನಗೆ ಸಹಾಯ ಮಾಡಿದ್ರು. ಬೆನಕೆ ಸಾಹೇಬ್ರ, ಚುನಾವಣೆ ಸಂದರ್ಭದಲ್ಲಿ ಹಳ್ಳಿಗಳಿಂದ ನನಗೆ ಫೋನ್ ಬರ್ತಿದ್ದು, ಏನು ಬರ್ತಿದ್ದು, ಏ ಮುತ್ಯ, ಸಣ್ಣ ಹುಡುಗರು, ಏ ಮುತ್ಯ ಯಾವ ಕಾಲಕ್ಕೂ ನೀ ಟಿಕೆಟ್ ಬಿಟ್ಟು ಬರಬೇಡ, ನೀ ಏನೇನ ಮಾಡಿ ಟಿಕೆಟ್ ತಗೊಂಡು ಬಾ, ಅವನವನು ಇಲ್ಲಿ ಬಂದು ಸಾಯಿ, ನೀನು ನೀನು ಹೆಣಕ್ಕೆ ಓಟ್ ಹಾಕ್ತೇವೆ ಅಂತಕ್ಕಂಥ ಮಾತ ನನ್ನ ಜಿಲ್ಲೆನಾಗಿನ ಜನ ಹೇಳಿ. ಎಲ್ಲಿ ಅಭಿಮಾನ ರೀ ಅದು, ಎಲ್ಲಿ ಅಭಿಮಾನ ಇದು? ನಾನು ಪುಣ್ಯವಂತ ಅಲ್ಲ, ಅದೃಷ್ಟವಂತ ಅಲ್ಲ, ಯಾರಿಗರಿ ಭಾಗ್ಯ ಸಿಗ್ತದೇನ್ರಿ ಒಬ್ಬ ದಲಿತ ಮನುಷ್ಯನಿಗೆ? ಎಲ್ಲ ವರ್ಗದ ಜನ ನೋಡ್ರಿ, ಪ್ರೀತಿ ಅನ್ನೋದು ಒಂದೇ ಕಡೆ ಇರೋದಿಲ್ಲ. ನಾನು ಪ್ರೀತಿ ಮಾಡಿದ್ರೆ ಇನ್ನೊಬ್ಬರು ನನ್ನ ಪ್ರೀತಿ ಮಾಡ್ತಾರೆ, ಇದು ಬಹಳ ಜನರಿಗೆ ಗೊತ್ತಿಲ್ಲ. ಆದ್ರೆ ಬಹಳ ಜನ ಏನ್ ಮಾಡ್ತಾರ, ಚುನಾವಣೆ ಇಲೆಕ್ಷನ್ ಸಲಿಗೆ ಅಟ್ಟೇರಿ ಇಲೆಕ್ಷನ್ ಮಾಡ್ಕೊಂಡು ಹೋಗ್ಬಿಡೋದು, ಮುಂದೆ ಏನಾಗ ಹಾಳ್ಬಾಯಿ ಬೀಳೋದಕ್ಕತ್ತಾರ. ನಂದು ಹಂಗಲ್ಲ, ನನ್ನ ಇಡೀ ನನ್ನ ಚುನಾವಣೆ ಹೆಂಗಂದ್ರೆ, ರಾಜಕಾರಣ ಓಟಿಗಾಗಿ ನಾನು ಚುನಾವಣೆ ಮಾಡೋದಿಲ್ಲ. ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತನ ಜೋಡಿ ಭಾವನಾತ್ಮಕ ಸಂಬಂಧ ಇಟ್ಟುಕೊಂಡು ರಾಜಕಾರಣ ಮಾಡೀನಿ ಅನ್ನೋ ಕಾರಣಕ್ಕೆ ಇವತ್ತಿಗೂ ಯಾವ ಕಾರ್ಯಕರ್ತನೂ ನನ್ನ ಕೈ ಬಿಟ್ಟಿಲ್ಲ. ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟರಾಗ ಏನು ನನ್ನ ರಾಜಕಾರಣ ಶುರುವಾಗ್ಯದ, ಇವತ್ತಿಗೂ ಅಲ್ಲೆಲ್ಲೆಲ್ಲ ಹಳ್ಳ್ಯಾಗ ನಾಲ್ಕಾರು ಮಂದಿ ಬದುಕ್ಯಾರ. ಅವರು ಇವತ್ತಿಗೂ ಕೂಡ ನಾನು ಬೆನ್ನು ಬಿಟ್ಟಿಲ್ಲ. ಅವು ಮುದುಕರು ಹೇಳ್ತಾವ, ಏ ಜಿಗ್ಜಿನ ಅವ ಒಳ್ಳೆ ಮನುಷ್ಯ ಒಬ್ಬ ಮಾತ್ರ ಇದ್ರೆಲ್ಲ ಕೋಟ್ ಹಾಕ್ರಿ ಅಂತಕ್ಕಂಥ ಮಾತ ಎಷ್ಟೋ ಜನ ಹಳ್ಳಿಯಾಗ ಹೇಳ್ತಾರೆ. ಇದು ಕಾರಣ ಎದಕ್ಕಪ್ಪ? ಏನು ಅವ್ರಿಗೆ ರೊಕ್ಕ ಕೊಟ್ಟಿನಿ ನಾನು, ಏನು ರೂಪಾಯಿ ಕೊಟ್ಟಿನಿ, ಏನು ಅವ್ರ ಸಮಾಜದವ ಇದ್ನ? ಆದ್ರೆ ನಾ ಪ್ರೀತಿ ಅವ್ರಿಗೆ ಮಾಡೀನಿ ಅನ್ನೋ ಕಾರಣಕ್ಕೆ ಅವ್ರು ನನ್ನ ಪ್ರೀತಿ ಮಾಡ್ತಾರ ಅಂತಕ್ಕಂಥದ್ದು ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ.